ಜಿಂದಾಬಾದ್. ಏನಿವತ್ತು ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಹಾಗೂ CPIM ಪಾರ್ಟಿಯ ನೇತೃತ್ವದಲ್ಲಿ ಸಾಕಷ್ಟು ಕಾರ್ಮಿಕರ ತೊಂದರೆಗಳನ್ನ, ಅವರು ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಧ್ವನಿ ಎತ್ತುತ್ತಾ ಕಂಪ್ಲೀಟ್ ದೇಶದ ವ್ಯಾಪ್ತಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಈ ವಿಚಾರವಾಗಿ ವಿಸ್ತೃತವಾಗಿ ಸಾಕಷ್ಟು ನಾಯಕರು ಇಲ್ಲಿ ಮಾತಾಡಿದ್ದಾರೆ. CPM Gopal ಅವರು ಇರ್ಬೋದು, ಶಿವಪ್ಪ ಅವರು ಇರ್ಬೋದು, ಪೊನ್ನಳ್ಳಿ ಶಂಕರ್ ಅವರು ಇರ್ಬೋದು, ಹಾಗೆ ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ಗೀತಮ್ಮ ಅವರು ಮಾತಾಡ್ತಾರೆ. ನಾವಿಲ್ಲಿ ಸೇರುವ ಉದ್ದೇಶ ಏನು, ಕಾರ್ಮಿಕ ವರ್ಗ ಇದೆ, ಆ ವರ್ಗಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಿ ಅಂತ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಏನು 4 ಕಾರ್ಮಿಕರ ವಿರುದ್ಧ ಈ ಕೋಡ್ಗಳನ್ನು ತಂದಿದ್ದಾರೆ, ಅದನ್ನ ರದ್ದುಪಡಿಸಬೇಕು. ಈ ಶ್ರಮಜೀವಿಗಳು ಯಾರು ಈ ನೌಕರರಿದ್ದಾರೆ ಅವರಿಗೆ ಉತ್ತಮವಾದ ವೇತನವನ್ನು ಕೊಡಬೇಕು. ಅವರಿಗೆ 8 ಗಂಟೆಗಳ ಕಾಲ ಏನು ಉದ್ಯೋಗ ಅವಕಾಶ ಮಾಡಿಕೊಡ್ಬೇಕು. ಈ ತರ ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟ ಮಾಡುವ ಕಿಚ್ಚಿರೋದು ಈ CPM, ಈ ಕೆಂಪು ಜೆಂಡಾಗ್ ಮಾತ್ರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಈ ಪಾರ್ಟಿಗೆ ಸೇರ್ಪಡೆಯಾಗಿ ಒಂದು ಹೆಚ್ಚು ಕಮ್ಮಿ ಒಂದು ವಾರ 15 ದಿವಸ ಆಗಿದೆ. ನಂದು ಮೊದಲನೇ ಪ್ರತಿಭಟನೆ ಇದು. ಈಗ ಸದ್ಯಕ್ಕೆ ಕೇಂದ್ರ ಸರ್ಕಾರದ ವಿರುದ್ಧ ಮಾತಾಡೋಣ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಹಾಗೂ ತಾಲೂಕು ಆಡಳಿತದ ಬಗ್ಗೆ ಮಾತಾಡುವಂತ ಸನ್ನಿವೇಶಗಳು ಇದೆ. ಪಟ್ಟಿ ಮಾಡ್ಕೊಂಡಿದ್ದೀವಿ ಏನೇನ್ ಮಾತಾಡಬೇಕು ಅಂತೇಳಿ. ಇದು ಆರಂಭ ಮಾತ್ರ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಈ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ದುರಾಡಳಿತಗಳ ಬಗ್ಗೆ ಮಾತಾಡುವಂತ ಸನ್ನಿವೇಶಗಳಿದೆ. ನಮ್ಮ ಹೋರಾಟ ನಿಲ್ಲಲ್ಲ. ನಾವೆಲ್ಲರೂ ಹೋರಾಡಿ ನಮ್ಮ ಹಕ್ಕುಗಳನ್ನ ಪಡೆದುಕೋಬೇಕು. ಹಾಗಾಗಿ ಅಂಗನವಾಡಿ ಕಾರ್ಯಕರ್ತರಿಗೆ ಕನಿಷ್ಠ 36,000 ವೇತನ ಸಿಗಬೇಕು. ಇರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರು, ಬಿಸಿ ಊಟ ನೌಕರರು ಆ ವರ್ಗದವ್ರಿಗೆಲ್ಲರಿಗೂ ಕಾಯಮಾಗಿ ಉದ್ಯೋಗ ಆಗಬೇಕು. ಇದು ನಮ್ಮ ಮೊದಲಿಗೆ ಪ್ರಾಮುಖ್ಯವಾಗಿರ್ತಕ್ಕಂಥ ಬೇಡಿಕೆ. ಈ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡಲಿಕ್ಕೆ ನಾವೆಲ್ಲರೂ ಸಿದ್ಧ ಆಗೋಣ. ಒಗ್ಗಟ್ಟಿನಲ್ಲಿ ಬಲವಿದೆ. ಎಷ್ಟೇ ದೊಡ್ಡ ಏನ ಹೇಳ್ತೀರ ಬಲ್ಯಾಡ್ರು ಬಂದ್ರು ಈ ಒಂದು ಜನಸಮೂಹದ ಮುಂದೆ ನಶ್ವರ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಇನ್ನಷ್ಟು ಚುರುಕುಗೊಳಿಸೋಣ. ನಿಮ್ಮೆಲ್ಲರ ಸಹಕಾರ ತಗೊಂಡು ಏನಿವತ್ತು ಮಾತಾಡ್ಲಿಕ್ಕೆ ಎಲ್ಲ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.